ನೀವು ಎಸ್ ಎಲ್ ಸಿ ಎಕ್ಸಾಮ್ ಅಂದ್ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಯಾವ ಸಬ್ಜೆಕ್ಟ್ ಹೆದರ್ಕೋಬಾರ್ದು. ಕನ್ನಡನ ಕಟ್ಟಾಕಿ, ಇಂಗ್ಲಿಷ್ನ ಹಿಡ್ದಾಕಿ, ಹಿಂದಿನ ಹಿಂಡಾಕಿ, ಗಣಿತನ ಗುದ್ದಾಕಿ, ವಿಜ್ಞಾನನ ಒಡೆದಾಕಿ, ಸಮಾಧಾನ ಸುತ್ತಾಕಿ, ನೀವು ಕಲ್ತಿರೋದನ್ನ ಕೂಡ್ಸಿ, ಕಳೆದು, ಗುಣಗಿಸಿ, ಬಾಗ್ಸಿ, ನೀವು ಅರ್ಥ ಮಾಡ್ಕೊಂಡಿರೋ ಎಮೋಷನ್, ಡಿಪ್ರೆಷನ್, ಡಿಸ್ಟ್ರಾಕ್ಷನ್ ಎಲ್ಲ ಕನ್ಕ್ಲೂಷನ್ ಮಾಡಿ ಪರೀಕ್ಷೆ ಪೇಪರ್ ಮೇಲೆ ಎಕ್ಸ್ಪ್ರೆಷನ್ ಮಾಡಿದ್ರೆ ಮೇಷ್ಟ್ರುಗಳು ಮಂಕಾಗಿ, ಸೂಪರ್ವೈಸರ್ ಸುಸ್ತಾಗಿ, ವ್ಯಾಲ್ಯೂವೇಟರ್ ಮಸ್ತಾಗಿ ಮಾರ್ಕ್ಸ್ ಕೊಡ್ಬೇಕು ನಿಮ್ಗೆ.
ಹಾ, ಹೇಗೆ ಚಿಕ್ಕಪ್ಪ?
ಒಂದು ಬಾರಿ ಹಾಕಿದ ಹಿಂದಕ್ಕೆ ತೆಗಿಬೇಡಿ, ಕೊಟ್ಟ ಮಾತನ್ನ ಯಾವತ್ತು ಮರಿಬೇಡಿ, ಕಂಡವ್ರ ದುಡ್ಡು ಮುಟ್ಟಬೇಡಿ, ಬಡವ್ರ ಮೇಲೆ ಕೈ ಎತ್ತಬೇಡಿ, ಕೆಟ್ಟ ಚಟ ಕಲಿಬೇಡಿ, ಕಷ್ಟದಲ್ಲಿದ್ದಾಗ ಬಂದ್ ಕೈ ಹಿಡಿದು ಸ್ನೇಹಿತನ ಯಾವತ್ತು ಮರಿಬೇಡಿ. ಒಡ್ರಿ ಚಪ್ಪಾಳೆ. ಒಟ್ಟಾಗಿ ವರ್ಷ ನೀವು ನಿಮ್ ಪ್ರತಿಭೆನ ತೋರಿಸಿ, ಪರೀಕ್ಷೆನ ಪ್ರೀತಿಸಿ, ಬೀದ್ ಬೀದಿಯಲ್ಲಿ ಅದನ್ನ ನಿಲ್ಲಿಸಿ, ಆ ಸೋಲನ್ನೇ ಬಿಡದೆ ಸೋಲ್ಸಿ. ಯಾಕಂದ್ರೆ ನೀವು ಈಗ ಎಸ್ ಎಸ್ ಎಲ್ ಸಿ. ಜೈ ಕರ್ನಾಟಕ ಮತ್ತೆ ಜೈ ನಮ್ಮೂರು.